ಆಶೀರ್ವಾದ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ, ತಮ್ಮೆಲ್ಲರೂ ಅಭಿಪ್ರಾಯ. ಈ ಅಂಬೇಡ್ಕರ್ ಭವನವನ್ನು ನಾವು ಈಗ ಇಪ್ಪತ್ತೆಂಟು ಲಕ್ಷ ಇದೆ, ಇಪ್ಪತ್ತೆಂಟು ಇದಕ್ಕೆ ದುಡ್ಡಿನ ಒಂದು ಪ್ರಶ್ನೆ ಅಲ್ಲ. ಈ ಅಂಬೇಡ್ಕರ್ ಭವನವನ್ನು ನಾವು ಅಂಬೇಡ್ಕರ್ ಅಧ್ಯಯನ ಕೇಂದ್ರವಾಗಿ ಮಾಡಬೇಕು ಅನ್ನೋದಂದರೆ, ನಿಮ್ಮ ಮನಸ್ಸಿನಲ್ಲಿ ನೀವು ತಾವುಗಳು ಇಲ್ಲಿ ಈ ಏರಿಯಾದಲ್ಲಿ ನಡೀತೀರಿ, ಇಲ್ಲೊಂದು ಸಣ್ಣ ಮದುವೆ ಮಾಡ್ತೀವಿ, ಊಟ ಮಾಡ್ತೀವಿ, ಎಂಗೇಜ್ಮೆಂಟು ನಡೀತಾ ಇದೆ. ನಾವೇನು ಉದ್ದೇಶ ಮಾಡಿದ್ವಿ, ಮೊನ್ನೆ ಸಾಹೇಬರ ಮಾರ್ಗದರ್ಶನದಲ್ಲಿ ಈ ಪಕ್ಕದ ಬಿಲ್ಡಿಂಗು ಮುಂದ್ಗಡೆ ಇದೆಲ್ಲ ಹೊಡೆದ್ಬಿಟ್ಟು ಒಳ್ಳೆ ಗಾರ್ಡನ್ ಮಾಡಿ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂದೇಶಗಳನ್ನು ಅಲ್ಲಿ ನಾವು ಸ್ಥಾಪನೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಮದುವೆ ಗಿದ್ವೆ ಬೇರೆ ಮಾಡೋಣ, ಪಾಪ ಮದುವೆ ಗಿದ್ವೆ ಮಾಡ್ತಾರೆ.
ಹಾಂ ಸರ್. ಅಲ್ಲಲ್ಲ, ಇದಲ್ಲ ಸರ್, ಇದರಲ್ಲಿ ಮಾಡಲ್ಲ ಸರ್. ಪಕ್ಕದ ಬಿಲ್ಡಿಂಗ್ ಹೊಡೆದು ಈಗ ಹೆಚ್ಚು ಕಡಿಮೆ ನಮ್ಮದೇ ನಾಲ್ಕು ಕಾರ್ಯಕ್ರಮ ಮುಗಿಸ್ಕೊಂಡು ತೀರ್ಥಹಳ್ಳಿಗೆ ಹೋಗಬೇಕು. ನಾನು ಇಲ್ಲಿ ಈ ಭಾಗದ ಜನರಲ್ಲಿ ಜಾಸ್ತಿ ಕೇಳೋದಿಷ್ಟೇ. ಈಗ ನಮ್ಮ ನಾರಾಯಣಪ್ಪನವ್ರಿಗೆ ಒಂದು ಅವಕಾಶ ಅಂಬೇಡ್ಕರ್ ಜಿ ಕೊಟ್ಬಿಟ್ರು, ಭಟ್ರು ಎಲ್ಲೋ ಹೋಗ್ಬಿಟ್ಟಿದ್ರು, ಎಲ್ಲರೂ ಸಾಹೇಬ್ರೆ ಏ ನಾರಾಯಣಪ್ಪ ಪೂಜೆ ಮಾಡೋ ಮಾರ್ರೆ ನೀನು ಅಂದರು. ಅವರು ಧೈರ್ಯ ತಗೊಳ್ಳಿಲ್ಲ, ಯಾರಿಗೆ ಹೆದರಿದ್ರು ಗೊತ್ತಿಲ್ಲ. ಅಂದರೆ ಅಂಬೇಡ್ಕರ್ ಅವರು ಹೇಳೋದೇನೆಂದರೆ, ಬದುಕುವ ಹಕ್ಕನ್ನು ನಿಮಗೆ ಕೊಟ್ಟಿದ್ದೀನಿ, ನೀವಾಗೇ ಬದುಕಬೇಕು ಹೊರತು ನಾನು ಮನೆ ಮನೆ ಬಂದು ಬದುಕ್ಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಸ್ಪೆಷಲಿ ಈ ಭಾಗದವರು. ಅಂಬೇಡ್ಕರ್ ಏನು ಹೇಳ್ತಾರೆ, ನಮ್ಮ ದೇಶದ ಹಿಂದುಳಿದ ಹೆಣ್ಮಕ್ಳು ಗುಡಿ ಗುಂಡಾರಗಳ ಮುಂದೆ ಕ್ಯೂ ನಿಂತು ಪ್ರಸಾದಗಳ ಬದಲಿಗೆ.